ವಿಜಯನಗರ ಆ ಕಡೆ ಮಹಾಲಕ್ಷ್ಮಿ ಲೇಔಟ್ ಸುತ್ಕೊಂಡು ಹೋಯ್ತಾನೆ ಬಸ್ಸಿಗೆ.
ರೈಲ್ವೆ ಸ್ಟೇಷನ್ ಹತ್ರ ಹೋಗಲ್ಲ ಕಣ.
ಇದು bus stop last.
Railway station ಹೋಗಲ್ಲ, ಅಲ್ಲಿಂದ ಮತ್ತೆ ನೀವು
ನಮ್ಮ ಕಷ್ಟ ಇವತ್ತು ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ.
ನಮ್ಗೇನು ಗೊತ್ತಾಗಲ್ಲ. ಸಂಜೆ ಹೊತ್ತು ಯಾವತ್ತಿದ್ರು ಗೊತ್ತಾಗಿರುತ್ತೆ.
ರಶ್ ಹೋಗ್ಲಿ, ಬಸ್ಸಿಗೆ ಹೆಂಗ್ ಕಾಯ್ಬೇಕು ಅಂತ ಗೊತ್ತಾಗುತ್ತೆ.
ಗೊತ್ತಾಯ್ತು ನೋಡಲ್ಲಿ.
ಅದು ಹೋಗುತ್ತೆ ಬನ್ನಿ. ಅದು ಆ ಕಾಲ, ಈ ಕಾಲ ಅಲ್ಲ.
ಇಲ್ಲೂ ಈಗ ರೈಲ್ವೆ ಸ್ಟೇಷನ್ ಟ್ರೈನ್ಗೆ ಬಂದ ತಕ್ಷಣ ಹತ್ಬಿಡ್ತಾರೆ. ಆಗ ನಾವು ಒಂಥರ ಮಧ್ಯ ಬೋಗಿಗೆ ಇಟ್ಕೋಬೇಕಪ್ಪ.
ಎಷ್ಟು 8 ಜನ ಅಲ್ಲ?
ಎಲ್ಲ ಇದಿರ್ತದೆ.
99.9 ಸತ್ಯ ಆಗಿರುತ್ತೆ. ಇವ್ರಿಗೆ ಯಾವಾಗ ಹೇಳಿ ಕಳ್ಸಿದ್ರು ಹಂಗೆ ಆಗಿರುತ್ತೆ.
ಲೋ, ಇನ್ನೂ ಒಂದು 44 ಸೈಜ್ ಬೇಕಿತ್ತಂತ ಈ ರಾಮರಾಜ್ ಹತ್ರ ಹೋಗೋಳೆ.
ಏನಕ್ಕೆ ಇನ್ನೊಂದು
ವೆಲ್ಕ್ರೋ ಅದು ಇನ್ನೊಬ್ರು ಕೊಡಕ್ಕಂತ ಹೇಳು.
ಅಲ್ಲ, ಆ ಸ್ನ್ಯಾಪ್ನ ಹಿಂಗೆ
ಕೊಟ್ಬಿಡೋ. ಬೇಕೇನೋ ಫೋನ್ ಬೇಕೇನೋ?
ದಾರು ಏನ್ ಪ್ಲಾನ್ ಮಾಡ್ತಾರೆ ಗೊತ್ತಾ? ಸ್ನ್ಯಾಪ್ ಹೊಡೆದಾದ್ಮೇಲೆ ಟ್ರೈನ್ ಕೆಳಗಡೆ ಮಡಗದ.
ಅಷ್ಟೊಂದೆಲ್ಲ ಏನಿಲ್ಲ
ಇನ್ನೂ ಒಂದು ಲೋನ್ ಆಗಿಲ್ಲ ಅವ್ರ ಅಮ್ಮ ನಿನ್ನ ಮೇಲೆ. ಪರವಾಗಿಲ್ಲ, ಟ್ರ್ಯಾಕ್ ಮೇಲೆ ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡೋಣ.
ಅದನ್ನ ಇಟ್ಬಿಟ್ಟು ಎಕ್ಸ್ಪೆರಿಮೆಂಟ್ ಮಾಡಪ್ಪ, ಒಂದು ದುಡ್ಡು ಕೇಳ್ತಾರೆ. ಆಗ ನಿಮ್ಮ ಮಾಮ ಏನಂತಾರೆ ಹೇಳು, ಅದು ನಿಮ್ಮ ಮನೆಗೆ ಇಟ್ಕೋ, ಎಷ್ಟ್ ದಿನ ಏನ್ ಕೆಲಸ ಮಾಡ್ಕೊಂಡ್ ಬಿಟ್ಬಿಟ್ಟು ಒಂದು ವಜಾ ಆದ್ಮೇಲೆ ಕಳ್ಸಂತ.
ಎಕ್ಸ್ಪೆರಿಮೆಂಟ್ ನಾನು ಮಾಡೋದಪ್ಪ.
ನೀನು ಇರ್ತೀಯ ಅಲ್ಲಿ, ನಾನು
ಆಯ್ತು, ನಾನು ಮತ್ತೆ
ಆಗ ಇಲ್ಲಿ
ಅಲ್ಲಿ ನೋಡಲ್ಲಿ. ವೈಬ್ರೇಷನ್ಗೆ ಅಲ್ಲ, ನಿನ್ ಫೋನ್ ಬರೋ ಜಾಗದಲ್ಲಿ ಅವ್ಳ ಫೋನ್ ಮತ್ತೆ ಕೊಡ್ಬೇಕಾಯ್ತದೆ. ಇದು ತಗದೇ ಇಲ್ಲಮ್ಮ.
ಫೋನ್ ಗಟ್ಟಿಯಾಗಿ ಇಟ್ಕೊಂಬ, ವೈಬ್ರೇಟ್ ಆಗುತ್ತೆ.
ನಾವು ಹಿಂದೆ
ಬಾ, ಹಿಂದೆ ಬಾ.
ಇಲ್ಲ ಇಲ್ಲ, ಅದು ಜನರಲ್ ಇದಲ್ಲ. ನಿಲ್ಸು, ನಿಲ್ಸು, ನಿಲ್ಸು.
ಹೆಬ್ಬಾಳ.
ಹೆಬ್ಬಾಳ
ಅಂತೆ. ಇವಣ್ಣ ಓದಕ್ಕೆ ಬರಲ್ಲ.
ಬರೀ ಇಂಜಿನಿಯರ್.
ಹಾಸನ ಹೆಬ್ಬಾಳ ಅಂತ ಐತೆ.
ಅಲ್ಲ, ಅವ್ನ ಹಾಸನ್ ಬಂತ ಅಂತ ಅಲ್ಲೇನೋ ಕಾಣಿಸ್ತಲ್ಲ, ಅದಕ್ಕೆ ಹೆಬ್ಬಾಳ ಬಂತು ಅಂತ ಹೇಳಿ.
ಓದಕ್ಕೆ ಬರಲ್ಲ ಅವನಂಗೆ.
ಇಲ್ಲಿ ಸಿಕ್ತು ಟ್ರೈನ್. ಇದು ಇದೇ ಸ್ಟಾಪ್, ಇದೇ ಸ್ಟಾಪ್. ಇಳೀರಿ, ಅಲ್ಲಿ ಹೋಗ್ರಂತೆ.
ಈ ಕಡೆ, ಈ ಕಡೆ, ಇಲ್ಲ, ಹೆಸರು
ಆ ಕಡೆ ಸ್ಟಾಪ್.
ಪಕ್ಕ ಅಂತಲ್ಲ.
ಜಂಕ್ಷನ್.
ಧಾರ್ಮಿಕ ದುಡ್ಡಿನ ಪ್ಯಾಕೆಟ್ ಎತ್ಕೊಂಡು ಟ್ರೈನ್ ಹೋಯ್ತು ಹೊಡ್ಕೊಂಡು ಹೋಗೋದು ಅಂತವನೇ ಅಲ್ಲೇ ಹೊಡೆದ್ಬಿಟ್ರು ಎಲ್ಲ.
ಸುಮಕ್ಕ ಫ್ಯಾಮಿಲಿನೇ ಕರ್ಕೊ ಬಂದೈತಂತ.
ಜಾತ್ರೆ ಜಾತ್ರೆ ಮಾಡಿಸ್ತಾಳಂತ ಜಾತ್ರೆ.
ಹೌದಾ? ಹಂಗಾರೆ ಜಾತ್ರೆ ಕೊಡ್ಸು.
ಅವರಿಬ್ರು ಬಂದವರಂತ.
ಹ್ಞೂ, ಇದು ಇಲ್ಲೇ ಬಿಸಾಕ್ತೀನಿ ಮಾಮ, ನಾನು ಹಿಡ್ಕೊಂಡೆಲ್ಲ ಓಡಾಡಕ್ಕೆ ಸೀನೇ ಇಲ್ಲ.
ಇಟ್ಕೋ, ಟ್ರೈನ್ ಇಲ್ಲೇ ಗಂಟೆ ಇಟ್ಕೋ.
ನನ್ ತಲೆ ತಿಕ್ಲು ಕುಡ್ಬಿಟ್ಟಿರ್ತೀವಿ. ಜಂಪ್ ಹಾಕು ಒಂದು ದರು ಧಾರ್ಮಿಕ್, ಜಂಪ್ ಹಾಕು.
ಏ, ಬಾಯಿ ಕಡೆ ಬಾರಿ ಈ ಕಡೆ. ಹೇಳ್ತಾ ಇದ್ದು ಅರ್ಥ ಆಗ್ತಿಲ್ವಾ?
ಮಾಮ ಫೋನ್ ಮಾಡಿದ್ರು.
ಇಲ್ಲಿ ನೋಡಿ, ಪಪ್ಪ ಫೋನ್ ಮಾಡೋರು.
ಹಾ, ಮಾಡಿದ್ರು.
ಇವಾಗ ಮಾಡಿದ್ರು ಅಂತ ಅದಕ್ಕೆ ತೋರ್ಸಿ. ಇವಾಗ ಲೈನ್.
ಹಾ, ನೋಡಲ್ಲಿ 24ರಲ್ಲಿ ಮಾಡಿದ್ರು, ಆಗ್ಲೇ 3 ನಿಮಿಷ ಆಗೋಯ್ತು.
ದಾರು ಅಂತ ಇವಾಗ ಇಟ್ಬಿಟ್ಟಿದ್ದಾನೆ.
ಹಾಕು.
ನಡೀರಿ ನಡೀರಿ.
ಇರು, ನಡೀರಿ, ನಡೀರಿ, ಇಳಿಯೋದಕ್ಕೆ.
ಬಿಡೋಣ.
ಜಂಪ್.
ನಾನು ಲಿಕ್ಕಿಬೇಕಂದ್ರೆ ಈ ಕಡೆಯಿಂದನೇ ಇಳ್ಕೊಂಡು ಹೋಯ್ತೀವಿ.
Jump jump jump.
ಆರಾಮಾಗಿ ಹೇಳ್ತೀನಿ ನಾನು.
ಬೇಜಾರಾದ್ರೆ ಬೇದಿ ಮಾಡ್ಕೊಳ್ಳಿ, ನಮ್ಗೇನ ಬೇಕು.
ಈ ಕಡೆನೇ ಎಷ್ಟೋ ಜನ ಹಿಡ್ಕೊಂಡು.
ಏ ಇಲ್ಲ, ಸುಮ್ಮನೆ ಸುಳ್ಳು ಹೇಳ್ತಾನೆ. ಅವರು ಕೆಳಗಡೆ.
ಏ ಪುಣ್ಯಣ್ಣ, ಸುಮ್ಮನೆ ಇರು.
ಹೋಗೋ, ಹೇಳೋಗೋ.
ಅಲ್ಲೋಡಲ್ಲಿ ಪುಣ್ಯಣ್ಣ ಸುಮ್ಮನೆ ಬೊಗ್ಲುತ್ತೈತು.
ಪಾಪ ಅವಳು.
ಮೇಲೆ ಹತ್ತಿ ಕೂತಿದ್ದಲ್ಲ ಅದಕ್ಕೆ. ಆಮೇಲೆ ನಾನು ಒಬ್ಳೆ, ನಾನು ಬಂದ್ಬಿಟ್ರೆ ನಾ ಮಮ್ಮಿ ಒಬ್ಳೆ ಅಂತ ಅಲ್ಲೇ ಇದ್ದೆ.
ಅನು ಬಗ್ಗೆ.
ಎಷ್ಟು ಕಟ್ಬಿಡ್ತೀನಿ.
ಅಣ್ಣವ್ರು ಮಂತ್ರಾಲಯ ಕರ್ಕೊಂಡು ಹೋಗಿ ಬಂದವ್ರೆ.
ಅದು ತ್ರೀ ವೀಲರ್.
ಎದುರುಗಡೆ.
ವಾಪಸ್ಸು.
ಇಲ್ಲೇ ಇರಬೇಕು.
ಅಲ್ಲೇ ಇರ್ಬೇಕು ಬೆಳಿಗ್ಗೆ 6 ಗಂಟೆವರೆಗೂ.
ಅವ್ರು ಹೆಂಗ್ ಮಾಡ್ತಾರೆ ಗೊತ್ತಿಲ್ಲ. 12 ಜನ ಜಾಸ್ತಿ ಇದ್ರೆ ಎಲ್ಲಾನು ದರ್ಶನ ಮಾಡ್ತಾರೆ, ಇಲ್ಲ ಅಂದ್ರೆ 6 ಗಂಟೆಗೆ.
ಅಲ್ಲಿವರೆಗೂ ಅಲ್ಲೇ ಕೂತ್ಕೊಂಡಿರ್ಬೇಕೇನಣ್ಣ?
ಲೈನಲ್ಲೇ ಕೂತಿರ್ಬೇಕು.
ಜನ ಜಾಸ್ತಿ ಹೋಯ್ತಾರೆ ನೋಡಿದ್ರೆ ಜಾಸ್ತಿ.
ಲಾಸ್ಟ್ ಲಾಸ್ಟ್ ದಿನ ಅಂತ ಬೇಗ ಬಿಡ್ಬೋದಲ್ಲ.
ಫುಲ್ ಇರ್ತದೆ, ತಿಂಗಳು ಫುಲ್ ಇರುತ್ತೆ.
20ಲ್ಲ, 25 ಆಯ್ತಲ್ಲ.
ಗಾಡಿ.
ನಾನೇ ನೀನು ಹಿಡ್ಕೊಂಡಿದ್ದೀನಿ.
ಯಾರೋ ಕೊಡ್ತಾರ ಅವ್ರು. ನೀನು ಕೇಳ್ಬಿಟ್ಟು ಜಾತ್ರೆ ನೋಡ್ತೀರಾ ಮಮ್ಮಿ? ಹಿಂಗೆ ಹೋದ್ರೆ ದೇವ್ರ ದರ್ಶನ ಮಾಡ್ತಿರ್ಬೋದು, ಮಾಡ್ತೀಯಾ? ಆಚೆಯಿಂದ ಹಿಂಗೆ ದೇವ್ರ ದರ್ಶನ ಮಾಡ್ಬೋದು ನೋಡಿ. ಹಿಂಗೆ ನಡೀರಿ ಸ್ಟ್ರೈಟ್ ಒಂದೇ ರೋಡ್.
ದೇಶ ದರ್ಶನ ಮಾಡ್ಕೊಂಡ್ಬಿಟ್ರಿ 2-3 ಗಂಟೆ.
ಆಶೀರ್ವಾದ ಮಾಡಕ್ ಬಂದು ನಿನ್ ಮಗಂಗ್ ಒಳ್ಳೆ ಬುದ್ಧಿ ಕೊಡ್ತು ಅಂತ ನೀನ್ ಆಸೆ ಕೊಟ್ಬಿಟ್ಟಲ್ಲ.
ಏನಾದ್ರು ಅನ್ಕೊಳ್ಳಿ, ನಾವೇನು ನಡೀಲ.
ಮಗಳು ಸ್ಪೆಕ್ಸು ಚಿಕ್ಕ ಮಗ್ಳಿಗೆ. ನಾನು ದೊಡ್ಡ ಮಗಳು ಮ್ಯಾಚೇ ಮಾತಾಡಲ್ಲ. ಮಗಳು ಅಂದರೆ ಚಿಕ್ಕ ಮಗಳೇ ಅನ್ಕೋ.
ಅಲ್ಲ ಮಮ್ಮಿ, ಇಲ್ಲಿ ನೋಡು, ಕಾಲ್ ಅಡ್ಡ ಕೊಟ್ಬಿಟ್ಟು ದಾರ ದಾರ ಅಂತ ಸುಳ್ಳು ಹೇಳ್ತಾನೆ. ಆಮೇಲೆ ಏನಂತ ಗೊತ್ತಾ?
ಯಾಕ ಮಾತು ಜಾಸ್ತಿ ಐತೆ.
ಅಡ್ಡ ಕೊಟ್ಟಿಲ್ಲ ಪುಣ್ಯ ಹಿಂದೆಯಿಂದ ಅನು ಚಪ್ಪಲಿ ತೊಳೆದಿದ್ದು. ನಾನು ಅನು ಪಕ್ಕದಲ್ಲಿ ಬರ್ತಾ ಇದ್ದೀನಿ. ನನಗೆ ಬೇವರ್ಸಿ ನನ್ನ ಮಗನ ತಿಕ್ಕಾಮಿಕೊಂಡಿರು ಅಂತ ಬೈದ್ರೆ ಬಂದು ಹೇಳಿದ್ ನೋಡಿ, ನೀನು ನಂಗೆ ಬೈತೆ ಸುಮ್ಮನೆ ಸುಮ್ಮನೆ.
ಶು ನನ್ನ
ಮತ್ತೆ ಎಲ್ಲರ ಮುಂದೆ ತಿಕ್ಕಾಮಿಕೊಂಡಿರು ಅಂದ್ರೆ ಪುಣ್ಯನೇ ಕೊಟ್ಟಿದ್ದು ಹೇಳಿಲ್ವಾ ಅಲ್ಲಿ?
ಶು
ಇದೇನ್ ಮಾಡೋಣ ನಾವು?
ಗೇಮು.
ಆಯ್ತು, ನಾನ್ ವೆಜ್ ಆದ್ರೂ ಕೊಡ್ಸು, ಅದ್ರೂ ತಿಂತೀನಿ.
ಛೇ, ಇಂಚುಗಳೆಲ್ಲ ಎಲ್ಲಿಂದ ತರೋಣ?
ಸರಿ, ಏನು ಬೇಡ ಬಾತೆ. ನೀನ್ ತಿನ್ಬೇಡ, ನಿಂಗೆ ಗಂಟ್ಲು ನೋವು ಬರುತ್ತೆ. ಏ ಆಂಟಿ ತಿನ್ನಲ್ಲ, ಆಂಟಿ ಗಂಟ್ಲು ನೋವು ಬರುತ್ತೆ. ಎರಡರಲ್ಲಿ ನಾಲ್ಕು ಮಾಡ್ತಾರೆ, ಎರಡರಲ್ಲಿ ಎಂಟಾಗುತ್ತೆ, ಎರಡರಲ್ಲಿ ಎಂಟಾಗುತ್ತೆ. 2/8 ಆಗುತ್ತೆ ಕೇಳಂಟೆ. 8 ತಗೊಂಡು 4 ಮಾಡಿಸ್ಕೊಂಡ್ರೆ ಏನು ಪ್ರಯೋಜನ? 4 ತಗೊಂಡು 8 ಮಾಡಿಸ್ಬೇಕು ನೀನು. ಉಲ್ಟಾ ಹೇಳಬಾರ್ದು, ಕರೆಕ್ಟಾಗಿ ಹೇಳು.
ಏ, ಎಲ್ಲಿ ಅವರು?
ನಿನ್ ಮಗಳು ಅಳ್ತಾವಳು ಬೇರೆ, ಅವಳು ಅಳ್ತಾವಳೆ, ಅವ್ನ್ ಕಣ್ಣೀರು ಹೋಗ್ತಾವಂತಕ್ಕೆ.
ಎಲ್ಲವ್ರೆ?
4 ಅಂತ ಎರಡು ಸೇಮ್ ಅಂತಾದ್ರೆ ಅವ್ನು ಹೇಳಿದ್ದು.
8ರಲ್ಲಿ 4,
ಅದೇ ನೀವೇ ಹೇಳಿದ್ದು, ಟೀಚರ್ ಆಗಿ ನೀವೇ ಹೇಳ್ರಿ, ಅವ್ನು ಕರೆಕ್ಟಾಗಿ ಹೇಳಿದ್ನಾ?
8 ಹಾಫು 4 ಫುಲ್ಲು,
4 by 8 ಅನ್ಬೇಕಿತ್ತು, 8/4 ಅನ್ಬಿಟ್ನೆ.
8/4 ಅನ್ಬಿಟ್ಟ ನಾನು.
4/8 ಅಲ್ವಂತೆ, 8/4 ಅಂತ ಹೇಳ್ರಿ ನೀವೇ, ಟೀಚರ್ ತಾನೇ. ಆಯ್ತು, ಮ್ಯಾಥ್ಸಲ್ಲಿ ವೀಕ್ ಆಗ್ಬಿಟ್ಟಾನೆ.
ಸೈನ್ಸ್ ತಗೊಂಡು
ಹೌದು,
ಎಲ್ಲ ಐತೆ ಬಿಡು.
ಯಾಕೆ ಹಿಂಗಾಡ್ದವನೆ? ಕೊಡದ್ಬಿಟ್ರೆ ನಿನ್ನ ಅವನಿಗೆ.
ಯಾವ್ದು
ಬಾಟಲ್ಗೆ ಹಾಕೋ.
ಫೋನ್ ನೀನೇ ಎತ್ಕೊಂಡಿದ್ದೀಯಾ?
ಏ, ನೆಮ್ಮದಿಯಾಗಿ ಬರ್ಬಿಟ್ಟಿದೆ. ಹ್ಞೂ, ಎರಡು ಐತೆ.
ಕೊಡು, ಇಲ್ಲಿಡು. ಜನ ಇದ್ರಲ್ಲಿ ಆಟ ಆಡ್ಬೇಡ ನೀನು. ಅದು ಕೊಟ್ಬಿಡು, ಅದು ಕೊಡು.
ಏ, ಕೊಡಲ್ಲ. ಫೋನ್ ಮಾಡಕ್ ಬೇಡವಾ?
ಅದು ಬರಕಂತ ಅಷ್ಟೇ ಕಣೋ ಒಂದು ಇದು.
ಅತ್ತೆ ಕೊಡು.
ಹುಷಾರು, ಚೆಲ್ಲುತ್ತೆ ಕೆಳಗಡೆ ಗಟ್ಟಿಗೆ ಇಟ್ಕೊಂಡು.
ನಿಲ್ಲೋದ್ಲ ಅನು ಅಲ್ಲ. ನೀನು ಅಷ್ಟೊಂದು ಖಾರ ಉಯ್ದಿಕ್ಬಿಟ್ರೆ ಅವನು. ಎಲ್ಲೋದ್ಲನು?